N W K R T ಸಿನಲ್ಲಿ driver ಹುದ್ದೆಗಳ ನೇಮಕಾತಿ ಅದೇ ರೀತಿ ಕೆ ಎಸ್ ಆರ್ ಟಿ ಸಿನಲ್ಲಿ ಟ್ರ್ಯಾಕ್ ಟೆಸ್ಟ್ಗಳ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ ಎನ್ ಡಬ್ಲ್ಯೂ ಕೆ ಆರ್ ಟಿ ಸಿಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಸಿರ್ಸಿ ವಿಭಾಗ ಮತ್ತು ಚಿಕ್ಕೋಡಿ ವಿಭಾಗದಲ್ಲಿ ಡ್ರೈವರ್ಗಳ ನೇಮಕಾತಿ ನಡೆಯಲಿದೆ ಸಿರ್ಸಿ ವಿಭಾಗ ಉತ್ತರ ಕನ್ನಡದಲ್ಲಿ ಸಿರ್ಸಿ ಕುಮಟಾ ಕಾರವಾರ ಭಟ್ಕಳ್ ಯಲ್ಲಾಪುರ್ ಅಂಕೋಲಾ ಮುಂಡಗೋಡ್ನಲ್ಲಿ ಡ್ರೈವರ್ಗಳು ಬೇಕಾಗಿದ್ದಾರೆ ಅದೇ ರೀತಿ ಚಿಕ್ಕೋಡಿ ವಿಭಾಗ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ರಾಯಬಾಗ ಅಥಣಿ ನಿಪ್ಪಾಣಿ ಸಂಕೇಶ್ವರ ಹುಕ್ಕೇರಿ ಗೋಕಾಕ್ ಈ ಒಂದು ತಾಲೂಕಿನಲ್ಲಿ ಅವರಿಗೆ ಡ್ರೈವರ್ಗಳು ಬೇಕಾಗಿದ್ದಾರೆ ನಿಮ್ಮ ಹತ್ತಿರ ಹೆವಿ ಲೈಸೆನ್ಸ್ ಹೆವಿ ಬ್ಯಾಚ್ ಇದ್ದವರು ಐವತ್ತ ವರ್ಷದ ಒಳಗಿನ ಫಿಸಿಕಲ್ ಫಿಟ್ನೆಸ್ ಪ್ರಮಾಣ ಪತ್ರ ಹೊಂದಿದವರು ಫಿಸಿಕಲ್ ಫಿಟ್ನೆಸ್ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತದೆ ಅಂಥವರು ಐವತ್ತೈದು ವರ್ಷದ ಒಳಗಿನ ಯಾರೆಲ್ಲ ಆಸಕ್ತ ಇದ್ದೀರಿ ಅಂಥವರು ನೀವು ಈ ಒಂದು ಡ್ರೈವರ್ ಹುದ್ದೆಗೆ ಇಲ್ಲಿ ನೀಡಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ನೀವು ವಿಚಾರಿಸಬಹುದು ಇದಕ್ಕೆ ಶೈಕ್ಷಣಿಕ ಅರ್ಹತೆ ಏಳನೇ ತರಗತಿ ಪಾಸಾದವರು ಇದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅದೇ ರೀತಿ ಇದಕ್ಕೆ ಓ ಟಿ ಎಲ್ಲ ಎಕ್ಸ್ಟ್ರಾ ನೀವು ಮಾಡಿದರೆ ಓ ಟಿ ಕೂಡ ನೀಡುತ್ತಾರೆ ನೀವು ಕಾಲ್ ಮಾಡಿ ವಿಚಾರಿಸಬಹುದು ಇಲ್ಲಿ ಚಿಕ್ಕೋಡಿ ವಿಭಾಗಕ್ಕೆ ಬೇರೆ ನಂಬರ್ ಇದೆ ಸಿರ್ಸಿ ವಿಭಾಗಕ್ಕೆ ಬೇರೆ ನಂಬರ್ ಇದೆ ನೀವು ಇಪ್ಪತ್ತ ಐದು ಆಗಸ್ಟ್ ತಾರೀಕಿನ ಒಳಗೆ ನೀವು ಯಾರೆಲ್ಲ ಹೊರಗುತ್ತಿಗೆ ಆಧಾರದ ಮೇಲೆ ಹೋಗಲು ಬಯಸುತ್ತೀರಿ ಅಂಥವರು ನೀವು ಇಪ್ಪತ್ತೈದನೇ ತಾರೀಕಿನ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ ಎನ್ ಡಬ್ಲ್ಯೂ ಅವರ ಇನ್ನೂ ಕೂಡ ಟ್ರ್ಯಾಕ್ ಟೆಸ್ಟ್ನ ಬಗ್ಗೆ ಯಾವುದೇ ರೀತಿಯಿಂದ ಮಾಹಿತಿ ಇಲ್ಲ ತುಂಬ ಜನರು ತುಂಬ ಹೊತ್ತಿನಿಂದ ವೇಟ್ ಕೂಡ ಮಾಡ್ತಾ ಇದ್ದಾರೆ ಈಗ ಕೆ ಎಸ್ ಆರ್ ಟಿ ಸಿನಲ್ಲಿ ಒಂದು ಟ್ರ್ಯಾಕಿನ ಸಲುವಾಗಿ ಅಪ್ಡೇಟ್ ಬಂದಿದೆ ಹಾಸನ ಮತ್ತು ಹುಮ್ನಾಬಾದಿನಲ್ಲಿ ಆಲ್ಮೋಸ್ಟ್ ಸೆನ್ಸರ್ನ ಕೆಲಸ ಮುಗಿದಿದೆ ಅಂತ ಈಗ ಅವರು ಸೆಪ್ಟೆಂಬರ್ ಒಂದನೇ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಿನಲ್ಲಿ ಅವರು ಟ್ರ್ಯಾಕ್ ಟೆಸ್ಟ್ ಪ್ರಾರಂಭ ಮಾಡುತ್ತಾರೆ ಅಂತ ಮಾಹಿತಿ ನೀಡಿದ್ದಾರೆ ಅದೇ ರೀತಿ ಯಾರೆಲ್ಲ ಕೆ ಎಸ್ ಆರ್ ಟಿ ಸಿಗೆ ವೆರಿಫಿಕೇಷನ್ ಸಲುವಾಗಿ ಟ್ರ್ಯಾಕ್ ಟೆಸ್ಟ್ನ ಸಲುವಾಗಿ ವೇಟ್ ಮಾಡ್ತಾ ಇದ್ದರು ಅಂಥವರು ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಳ್ಳಿ ಯಾಕಂದರೆ ಅವರು ಸೆಪ್ಟೆಂಬರ್ ಫಸ್ಟ್ ಅಥವಾ ಸೆಕೆಂಡ್ ವೀಕಿನಲ್ಲಿ ನಿಮಗೆ ಲಿಸ್ಟನ್ನು ಬಿಡಿ ಅವರು ಟ್ರ್ಯಾಕ್ ಟೆಸ್ಟ್ನ ಸಲುವಾಗಿ ಅವರು ಕರೆಯುತ್ತಾರೆ ಹೊರಗುತ್ತಿಗೆ ಆಧಾರದ ಮೇಲೆ ಹೋಗಲು ಬಯಸುವವರು ನೀವು ಇದಕ್ಕೆ ಯಾವುದೇ ರೀತಿಯಿಂದ ಇಲಾಖೆ ಏನಾದರೂ ಅಪಘಾತವಾದರೆ ಹೊಣೆಯಾಗುವುದಿಲ್ಲ ನೀವೇ ಹೊಣೆ ಆಗುತ್ತೀರಿ ಆದ ಕಾರಣ ನೀವು ವಿಚಾರಿಸಿ ಡ್ರೈವರ್ ಹೊರಗುತ್ತಿಗೆ ಆಧಾರದ ಮೇಲೆ ಹೋಗುವುದು ಒಳ್ಳೆಯದು. ಅದೇ ರೀತಿ B M T C conductor ಹುದ್ದೆಗೆ ಎನ್ ಎಚ್ ಕೆ ಅವರಿಗೆ ವೆಬ್ಸೈಟ್ನಲ್ಲಿ ಹಾಲ್ ಟಿಕೆಟ್ ಕೂಡ ಬಿಟ್ಟಿದ್ದಾರೆ. ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ, ಪರೀಕ್ಷೆಯ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಪರೀಕ್ಷೆ ನಡೆಸಲಾಗುವುದು. ಹಾಲ್ ಟಿಕೆಟನ್ನು ನೀವು ವೆಬ್ಸೈಟಿಗೆ ಹೋಗಿ ಡೌನ್ಲೋಡ್ ಮಾಡಿಕೊಳ್ಳುವುದು.